ನಾನಿಲ್ಲಿ ಬೆಳಗಾವಿ ಅಲ್ಲಿದ್ದೀನಿ. ಇಲ್ಲಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದೀನಿ. ಮಹಿಳೆಯರನ್ನ ಮಾತಾಡಿಸ್ತಾ ಇದ್ದೀನಿ. ಈಗ 200ಕ್ಕಿಂತ ಹೆಚ್ಚು ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ದಾರೆ 11 ತಿಂಗಳಿಂದ. ಈಗ ಮಾತಾಡ್ಸೋಣ. ಅಕ್ಕ ನಮಸ್ಕಾರ, ಹೇಗಿದ್ದೀರಾ? ನೀವು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದೀರಿ, ಉಪಯೋಗ ಆಗ್ತಿದ್ಯಾ? ಯಾರಿಗೆ ಓಟ್ ಹಾಕ್ತೀರಿ?
सांगायला सांगा टाकायला.
ಕಾಂಗ್ರೆಸ್ಗೆ. ಒಳ್ಳೇದು, thank you. ನೋಡಿ, ಎಲ್ಲ ಮಹಿಳೆಯರು ಬಹಳ ಸಂತೋಷ ಪಡ್ತಿದ್ದಾರೆ. ಸೊ ಯಾಕಂದ್ರೆ ಈಗ ಮಹಿಳೆಯರಿಗೆ ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಸೊ ಈಗ ಅವರು ತವ್ರ ಮನೆಗೆ ಹೋಗ್ತಿದ್ದಾರೆ, ಕಾಲೇಜಿಗೆ ಹೋಗ್ತಿದ್ದಾರೆ. ಸೊ ಹಾಗಾಗಿ ಈಗ ದಯವಿಟ್ಟು ಪ್ರತಿಯೊಬ್ಬರು ಅಷ್ಟೇ ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಅಂತ ಎಲ್ರಿಗೂ ಹೇಳಿ. 7ನೇ ತಾರೀಕು ಮರಿಬೇಡಿ, ಇಡೀ ದೇಶದಲ್ಲೂ ಅಷ್ಟೇ. ಧನ್ಯವಾದಗಳು.